ಖಂಡಿತ ಈ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ, ಅರ್ಥ ವಿವರಣೆ ಇಲ್ಲಿದೆ. ತವಡು ತಿಂಬುವವ ಹೋದರೆ ಒಮ್ಮೆ ತಿಂಬುವವ ಬತ್ತಾನೆ. ಅರ್ಥ, ಮೀನಿಂಗ್. ಈ ಗಾದೆ ಮಾತಿನ ನೇರವಾದ ಅರ್ಥ ಹೀಗಿದೆ: ಕಡಿಮೆ ಸಣ್ಣ ಸಂಪನ್ಮೂಲಗಳನ್ನು ತವಡು ಬಳಸುತ್ತಿದ್ದವನು ಹೋದರೆ ಅದಕ್ಕಿಂತ ದುಬಾರಿ, ದೊಡ್ಡ ಸಂಪನ್ಮೂಲಗಳನ್ನು ಒಮ್ಮಿ ಒಮ್ಮು ಒಳ್ಳೆಯ ದವಸ ಬಳಸುವವನು ಬರುತ್ತಾನೆ. ವಿವರಣೆ ಮತ್ತು ವಿಸ್ತರಣೆ, ಎಕ್ಸ್ಪ್ಲನೇಷನ್ ಅಂಡ್ ಎಲಾಬರೇಷನ್. ಈ ಗಾದೆ ಮಾತನ್ನು ಮುಖ್ಯವಾಗಿ ಕೆಳಗಿನ ಸನ್ನಿವೇಶಗಳನ್ನು ವಿವರಿಸಲು ಬಳಸಲಾಗುತ್ತದೆ. ಒಂದು. ಹೊಸಬರ ಆಗಮನ ಮತ್ತು ಸಂಪನ್ಮೂಲಗಳ ಬಳಕೆ. ಸಂದರ್ಭ: ಒಂದು ನಿರ್ದಿಷ್ಟ ಕೆಲಸ, ಹುದ್ದೆ ಅಥವಾ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದ ವ್ಯಕ್ತಿ ಆ ಸ್ಥಾನದಿಂದ ನಿರ್ಗಮಿಸಿದಾಗ. ವಿಸ್ತರಣೆ: ಮೊದಲು ಆ ಸ್ಥಾನದಲ್ಲಿದ್ದವನು ತವಡು ತಿನ್ನುವವ, ಕನಿಷ್ಠ ಸೌಲಭ್ಯಗಳು, ಕಡಿಮೆ ಸಂಬಳ ಅಥವಾ ಅತಿ ಕಡಿಮೆ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಿರ್ವಹಿಸುತ್ತಿದ್ದನು. ಆದರೆ ಆ ಸ್ಥಾನಕ್ಕೆ ಹೊಸಬ ಒಮ್ಮಿ ತಿನ್ನುವವ ಬಂದಾಗ ಆತನು ಉತ್ತಮ ಸೌಲಭ್ಯಗಳು, ಹೆಚ್ಚು ಸಂಬಳ ಅಥವಾ ದುಬಾರಿ ಸಂಪನ್ಮೂಲಗಳ ಬೇಡಿಕೆ ನೀಡಬಹುದು ಮತ್ತು ಅವುಗಳನ್ನು ಬಳಸಿಕೊಳ್ಳಬಹುದು. ನೀತಿ: ಒಂದು ಸ್ಥಾನಕ್ಕೆ ಹೊಸಬ ಬಂದಾಗ ಅವನು ಹಳೆಯವರಿಗಿಂತ ಹೆಚ್ಚು ಬೇಡಿಕೆ ಇಡಬಹುದು ಅಥವಾ ಹೆಚ್ಚಿನ ಸೌಲಭ್ಯಗಳನ್ನು ಬಳಸಬಹುದು. ಹಿಂದಿನ ಸರಳತೆ, ಕಡಿಮೆ ವೆಚ್ಚದ ವಿಧಾನವು ಹೊಸಬರೊಂದಿಗೆ ಇರುವುದಿಲ್ಲ. ಎರಡು. ಪರಿಸ್ಥಿತಿ ಬದಲಾವಣೆ ಮತ್ತು ಜೀವನಮಟ್ಟ. ಸಂದರ್ಭ: ಕಾಲಕ್ರಮೇಣ ಅಥವಾ ಪರಿಸ್ಥಿತಿ ಬದಲಾದಂತೆ ಜನರ ಜೀವನಮಟ್ಟ ಮತ್ತು ಅವಶ್ಯಕತೆಗಳು ಹೆಚ್ಚಾಗುವುದು. ವಿಸ್ತರಣೆ: ಒಂದು ಕಾಲದಲ್ಲಿ ಜನರು ಸರಳ ಆಹಾರ, ತವಡು ಅಥವಾ ಕನಿಷ್ಠ ಸೌಲಭ್ಯಗಳಲ್ಲಿ ಜೀವನ ನಡೆಸುತ್ತಿದ್ದರು. ಆದರೆ ಸಮಯ ಬದಲಾದಂತೆ ಮತ್ತು ಆರ್ಥಿಕ ಸ್ಥಿತಿ ಸುಧಾರಿಸಿದಂತೆ ಜನರು ಉತ್ತಮ ಆಹಾರ, ಒಮ್ಮಿ ಮತ್ತು ಹೆಚ್ಚಿನ ಸೌಕರ್ಯಗಳಿಗೆ ಬೇಡಿಕೆ ನೀಡುತ್ತಾರೆ. ಹಿಂದಿನ ಕಷ್ಟದ ಅಥವಾ ಕಡಿಮೆ ಸಂಪನ್ಮೂಲದ ಜೀವನವನ್ನು ಹೊಸ ತಲೆಮಾರು ಮುಂದುವರೆಸುವುದಿಲ್ಲ. ನೀತಿ: ಕಾಲದೊಂದಿಗೆ ಬದಲಾವಣೆ ಅನಿವಾರ್ಯ. ಕಡಿಮೆ ವೆಚ್ಚದಲ್ಲಿ ನಿರ್ವಹಿಸುವವರ ಸ್ಥಾನವನ್ನು ಹೆಚ್ಚು ವೆಚ್ಚ ಮಾಡುವ ಅಥವಾ ಉತ್ತಮ ಜೀವನಮಟ್ಟ ಬಯಸುವವರು ಆಕ್ರಮಿಸುತ್ತಾರೆ. ಸಾರಾಂಶ, ಸಮರಿ. ಸಂಕ್ಷಿಪ್ತವಾಗಿ, ಈ ಗಾದೆಮಾತು ಒಂದು ವಿಷಯವನ್ನು ಕಡಿಮೆ ವೆಚ್ಚ ಅಥವಾ ಸೌಲಭ್ಯದಲ್ಲಿ ನಿರ್ವಹಿಸುತ್ತಿದ್ದ ವ್ಯಕ್ತಿ ಹೋದರೆ ಅವನ ಸ್ಥಾನವನ್ನು ಹೆಚ್ಚು ವೆಚ್ಚ, ಸೌಲಭ್ಯ ಅಥವಾ ಆಡಂಬರವನ್ನು ಬಯಸುವ ವ್ಯಕ್ತಿ ತುಂಬುತ್ತಾನೆ ಎಂಬುದನ್ನು ತಿಳಿಸುತ್ತದೆ. ಇದು ಒಂದು ಪರಿಸ್ಥಿತಿ ಅಥವಾ ಸಂಪನ್ಮೂಲದ ನಿರ್ವಹಣೆಯಲ್ಲಿನ ಬದಲಾವಣೆಯನ್ನು ಸೂಚಿಸುತ್ತದೆ.